ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಶೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಈ ಕಡೆ ಶ್ರುತಿ ಅವ್ರನ್ನ ಎಬ್ಬಿಸ್ತಾ ಇರ್ತಾರೆ. ರವಿ ಅವರು ಎಬ್ಬಿಸ್ಬಿಟ್ಟು, ಹೋಗೋಣ ನಡಿ ಶ್ರುತಿ, ರೆಡಿಯಾಗು, ಬೇಗ ರೆಡಿಯಾಗು ಅಂತ ಹೇಳ್ತಾರೆ. ಎಲ್ಲಿಗೆ ಎಲ್ಲಿಗೆ ಹೋಗೋದು ಅಂತ ಹೇಳ್ತಾ ಇರ್ತಾರೆ. ಅಪ್ಪ ನೋಡೋಕೆ ಹೋಗೋಣ, ಎದ್ದೇಳು ಎದ್ದೇಳು ಬೇಗ ಅಂತ ಹೇಳ್ಬಿಟ್ಟು ಎಬ್ಬಿಸ್ತಾರೆ. ಅವಾಗ ಶ್ರುತಿ ಎದ್ಬಿಟ್ಟು, ಬೇಡ ರವಿ, ಬೇಡ ರವಿ ಅಂತ ಹೇಳ್ತಾ ಇರ್ತಾರೆ. ಈ ಶ್ರುತಿ, ಏನು ಶ್ರುತಿ ನೀನು ಈಗ ಮಾತಾಡ್ತೀಯ? ನಮ್ಮಪ್ಪ ಅಲ್ಲಿ ನಮ್ಮ ಇದ್ರಿಂದ ಜೈಲಿಗೆ ಹೋಗಿದ್ದಾರೆ, ಜೈಲಲ್ಲಿದ್ದಾರೆ ನಿಮ್ಮಪ್ಪ ಮತ್ತು ನಿಮ್ಮಮ್ಮ ಹೋಗ್ಬಿಟ್ಟು ಕಿಡ್ನಾಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ನಮ್ಮಪ್ಪನ ಜೈಲಲ್ಲಿ ಹಾಕಿದ್ದಾರೆ. ನಾನು ಹೋಗಿಲ್ಲ ಅಂದರೆ ಹೆಂಗೆ, ಇಂಥ ಸಮಯದಲ್ಲಿ ನಾನು ಹೋಗಿಲ್ಲ ಅಂದರೆ ಹೆಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲ ರವಿ, ನಾವು ಅಲ್ಲಿ ಹೋದ್ರೂ ಅವ್ರು ನಮ್ಮನ್ನು ಒಪ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾರೆ ಶ್ರುತಿ ಅವರು. ಅಯ್ಯೋ, ನೀನು ಏನು ಮಾತಾಡ್ತಾ ಇದೀಯಾ, ನಮ್ಮಪ್ಪ ಕಣೆ ಅವನು, ನಮ್ಮಪ್ಪನ ನಾನು ಹೋಗಿಲ್ಲ ಅಂದರೆ ಬಿಡೋದೇ ಇಲ್ಲ, ಅವರು ಅಲ್ಲೇ ಇಟ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾರೆ. ಅಂತ ಹೇಳ್ಬಿಟ್ಟು ರೆಡಿಯಾಗಿ ಈ ಕಡೆ ರೆಡಿಯಾಗು ಬೇಗ, ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿ ಬೇಗ ಅಂತ ಹೇಳ್ಬಿಟ್ಟು ಈ ಕಡೆ ರೆಡಿ ಆಗಿಬಿಟ್ಟು ಬರ್ತಾ ಇರ್ತಾರೆ. ಶ್ರುತಿ ಮತ್ತು ರವಿ ಅವರು ಬರ್ತಾ ಇರ್ತಾರೆ. ಈ ಕಡೆ ಟೈಮ್ ತೋರಿಸ್ತಾರೆ, ಟೈಮ್ ಆಗಿರುತ್ತೆ, 4 ಗಂಟೆ ಆಗಿರುತ್ತೆ. ಹಾಗೆ ಈ ಕಡೆ ಬಂದ್ಬಿಟ್ಟು ಸೂರ್ಯ ಅವರು ಇರ್ತಾರಲ್ವ, ಸೂರ್ಯ ಅವರು ರಂಗನಾಥ್ ಅವ್ರಿಗೆ ಗಾಳಿ ಬೀಸ್ಕೊಂಡು ಕೂತ್ಕೊಂಡಿರ್ತಾರೆ. ಆ ಕಡೆ ಇವರೆಲ್ಲರೂ ಕೂತ್ಕೊಂಡಿರ್ತಾರೆ, ಶಾಂತಿ ಮತ್ತು ಇವರೆಲ್ಲರೂ ಕೂತ್ಕೊಂಡಿರ್ಬೇಕಂದ್ರೆ ಈ ಕಡೆ ಕೈದಿ ಇರ್ತಾನಲ್ವ, ಕೈದಿ ಏನು ಹೇಳ್ತಾ ಇರ್ತಾನೆ, ಸೂರ್ಯ ಅವರೇ ನೀವು ಕೂಡ ಜೈಲಿಗೆ ಹೋಗಿದ್ರಂತಲ್ಲ, ಹೌದಾ, ಏನಕ್ಕೆ ಹೋಗಿದ್ರಿ, ಯಾಕೆ ಹೋಗಿದ್ರಿ ಅಂತ ಕೇಳ್ತಾ ಇರ್ತಾರೆ. ಓ ಹಂಗಾ, ಒಬ್ಬರು ಕೈದಿ ಇದ್ರು ಅಲ್ಲಿ ಜೈಲಲ್ಲಿ, ಕೈದಿ ಇದ್ರಲ್ಲ, ಒಂದು ಏನೋ ಕೇಸ್ ಮೇಲೆ ಹೋಗಿದ್ದೆ, ಜೈಲಲ್ಲಿರೋ ಜೈಲರ್ ಏನು ಮಾಡ್ತಾ ಇದ್ರು ಅಂದರೆ ಏನೇನೋ ಕ್ವಶನ್ ಕೇಳ್ತಾ ಇದ್ರು, ಅದಕ್ಕೆ ಅವ್ರನ್ನ ಜೈಲಲ್ಲೇ ಮರ್ಡರ್ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಆವಾಗ ಸುಮ್ಮನೆ ದೂರ ಸರ್ಕೊಂಡು ಕೂತ್ಕೊತಾರೆ. ಅಷ್ಟೊತ್ತಿಗೆ ಈ ಕಡೆಯಿಂದ ಪೊಲೀಸ್ ಬರ್ತಾರೆ. ಪೊಲೀಸ್ ಬಂದ್ಬಿಟ್ಟು ನೋಡ್ತಾರೆ, ಸೂರ್ಯ ಅವ್ರನ್ನೆಲ್ಲ ನೋಡ್ಬಿಡ್ತಾರೆ. ಏನೆಲ್ಲ ಇಲ್ಲೇ ಜೆಂಡ ಹೊಡ್ಬಿಟ್ಟಿದ್ದೀರಾ, ಏನು ಸರ್ಕಸ ಇದು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಈ ಕಡೆ ಶಾಂತಿ ಬಂದ್ಬಿಟ್ಟು, ಪ್ಲೀಸ್ ಸರ್, ನಮ್ಮ ಯಜಮಾನ್ರನ್ನ ಬಿಟ್ಬಿಡಿ ಸರ್, ಏನು ಮಾಡೋದು ಸರ್, ಬಿಟ್ಬಿಡಿ ಸರ್ ಅಂತ, ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇರ್ತಾರೆ. ಏನಮ್ಮ ನೀನು ಬಿಡೋಕ್ಕೆ ಇಷ್ಟ, ಅವ್ರನ್ನೊಬ್ಬರನ್ನ ಬಿಟ್ಬಿಟ್ಟು ಎಲ್ಲರೂ ಮನೆಗೆ ಹೋಗೋಕ್ಕಾಗಲ್ವಾ ನಿಮಗೆ ಅಂತ ಹೇಳ್ಬಿಟ್ಟು, ಏನ್ರಿ ನೀವೆಲ್ಲ ನೋಡ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೀರಾ ಅಂತ PC ಅವ್ರಿಗೆಲ್ಲ ಬೈತಾ ಇರ್ತಾರೆ. ಈ ಕಡೆ ಸೂರ್ಯ ಅವರು ಹಾಗೆ ಗಾಳಿ ಬೀಸ್ಕೊಂಡು ಕೂತ್ಕೊಂಡಿರ್ತಾರೆ. ಇಲ್ಲಿ ಈ ಕಡೆ ಇವರು ಮನೋಜ್ ಅವರ ಹೆಂಡ್ತಿನೂ ತೋರಿಸ್ತಾರೆ, ಮತ್ತು ಅವರೆಲ್ಲರನ್ನು ತೋರಿಸ್ತಾರೆ. ಈ ಕಡೆ ಏನು ಮಾಡ್ತಾಳೆ ಅಂದರೆ ಮೀನಾ ಅವಳು ಬಂದ್ಬಿಟ್ಟು, ಸರ್ ರವಿ ಫೋನ್ ಮಾಡಿದ್ದೆ ಸರ್, ಬರ್ತಾರಂತೆ ಸರ್, ರವಿ ಅವ್ರು ಇವಾಗ ಬರ್ತಾರಂತೆ ಸರ್ ಅಂತ ಹೇಳ್ತಾಳೆ. ಸೂರ್ಯ ಶಾಕಾಗಿ ನೋಡ್ತಾ ಇರ್ತಾನೆ. ಹಾಗೆ ಈ ಕಡೆ ಇವರು ಫೋನ್ ಮಾಡಿದ್ದೇನಮ್ಮ ಅಂತ ಹೇಳಿದಾಗ, ಹ್ಞೂ ಸರ್ ಇವಾಗ ಫೋನ್ ಮಾಡಿದ್ದೆ, ಬರ್ತಾರಂತೆ ಸರ್ ಅಂತ ಹೇಳ್ತಾರೆ. ಹಂಗಾಗ್ಬಿಟ್ಟು ಎಲ್ಲರೂ ಎದ್ದು ನಿಂತ್ಕೊಂಡ್ಬಿಟ್ಟಿರ್ತಾರೆ, ಫುಲ್ ನೋಡಿಕೊಂಡು ಅಲ್ಲೇ ನಿಂತ್ಕೊಂಡಿರ್ತಾರೆ. ಈ ರಂಗನಾಥ್ ಅವರು ಫುಲ್ ಶಾಕಾಗಿ ಬರ್ತಾನಂತ ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡಿರ್ತಾರೆ, ಕಣ್ಣು ದೊಡ್ಡ ದೊಡ್ಡ ಕಣ್ಣು ಬಿಟ್ಕೊಂಡು. ಹಾಗೆ ಈ ಕಡೆ ಮತ್ತು ರವಿ ಶ್ರುತಿ ಅವರು ಬರ್ತಾರೆ. ಬಂದ್ಬಿಟ್ಟು ಮನೋಜ್ ನೀನೇನು, ರವಿ ನೀನೇನು ಮಾತಾಡೋಕೆ ಹೋಗ್ಬೇಡ, ಅಲ್ಲೆಲ್ಲ ನಾನೇ ಮಾತಾಡ್ತೀನಿ, ನಾನೇ ಮ್ಯಾನೇಜ್ ಮಾಡ್ತೀನಿ ಅಂತ ಶ್ರುತಿ ಹೇಳ್ಬಿಟ್ಟು ಕರ್ಕೊಂಬರ್ತಾಳೆ. ಸರಿ ಆಯಿತು ಅಂತ ಬಂದ್ಬಿಟ್ಟು ಈ ಕಡೆ ಪೊಲೀಸ್ ಹತ್ರ ಬರ್ತಾ ಇರ್ತಾರೆ. ಸೂರ್ಯ ಅವ್ರು ಬಂದ್ಬಿಟ್ಟು, ಏಯ್ ರವಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು, ಓ ನಾನು ಒಂದು ಜೈಲಿನಲ್ಲಿ ಹಾಕುವಾಗ ಮಾಡ್ಬಿಟ್ಟೆ ನಮ್ಮಪ್ಪನ ಅಂತ ಹೇಳ್ಬಿಟ್ಟು ನಮ್ಮಪ್ಪನ ಮರ್ಯಾದೆ ಕಳ್ದೆ ಅಂತ ಹೊಡಿತಾ ಇರ್ತಾರೆ, ಹೊಡೆದೇ ಹೊಡಿತಾರೆ. ಆಮೇಲೆ ಶ್ರುತಿ ಅವರು ಬಿಡ್ಸ್ಕೊಳಕ್ಕೆ ಬರ್ತಾರೆ. ಬಿಡ್ಸ್ಕೊಳಕ್ಕೆ ಬಂದಾಗ ಅವಳಿಗೇನೆ ಆವಾಜ್ ಹಾಕ್ತಾರೆ, ಏಯ್ ಸುಮ್ಮನೆ ಇರು, ನೀನು ಹೆಣ್ಣಂತ ಸುಮ್ಮನೆ ಬಿಟ್ಟಿದ್ದೀನಿ, ಯಾವಾಗ ಹೆಣ್ಣಂತನೂ ನೋಡಲ್ಲ, ಬಾರಿಸ್ಬಿಡ್ತೀನಿ ನೋಡು ಅಂತ ಹೇಳ್ತಾರೆ. ಬಿಟ್ಟು ಸುಮ್ಮನೆ ದೂರ ಸರಿತಾಳೆ ಶ್ರುತಿ. ಆವಾಗ ಮತ್ತೆ ರವಿ ಅವ್ರನ್ನ ಸೂರ್ಯ ಅವ್ರು ಹೊಡಿತಾ ಇರ್ತಾರೆ. ಆವಾಗ ಪಿಸಿಗಳಿಗೆ ಹೇಳ್ತಾರೆ ಪೊಲೀಸು, ಏಯ್ ಬಿಡಿಸ್ರೋ ಅವ್ರನ್ನ, ಜಗ್ಗೋ ಅವ್ರನ್ನ, ಆ ಕಡೆ ಸರ್ಸೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಸರ್ಸ್ಕೊಂಡು ಈ ಕಡೆ ಮಾಡ್ತಾರೆ ಪೊಲೀಸರು. ಏಯ್ ನಿನ್ನನ್ನೇನು ಏನು ಅನ್ಕೊಂಡಿದ್ಯಾ ನೀನು, ರೌಡಿ ಅನ್ಕೊಂಡ್ಬಿಟ್ಟಿದ್ಯಾ ನೀನು, ಏನು ಒದ್ದೊಳಗಾಕ್ಲಾ ನಿನ್ನನ್ನು ಅಂತ ಹೇಳ್ತಾ ಇರ್ತಾರೆ. ಒಳಗಾಕಿ ಸರ್, ಒಳಗಾಕಿ, ನಮ್ಮಪ್ಪ ಏನು ಮಾಡಿಲ್ಲ ಸರ್, ನನ್ನನ್ನು ಒಳಗಾಕಿ ಸರ್, ನಮ್ಮ ಅಪ್ಪನ ಬಿಟ್ಟುಬಿಡಿ ಸರ್ ಅಂತ ಹೇಳ್ತಾ ಇರ್ತಾರೆ. ಆಗ ಇವರು ಶಾಂತಿ ಅವ್ರು ಬಂದ್ಬಿಟ್ಟು ರವಿನ ಹೊಡಿತಾರೆ. ಏನೋ ನೀವು ಹಿಂಗೆ ಮಾಡ್ತೀರಾ, ಹೆತ್ತ ಹೊಟ್ಟೆನ ಹೆಂಗೆ ಉರಿಸ್ತೀರಾ ನೋಡು, 9 ತಿಂಗಳು ಹೊತ್ತು ಎತ್ತು ಸಾಕಿರ್ತೀವಿ, ಇಷ್ಟೆಲ್ಲ ಮಾಡ್ತೀರಾ ನೋಡು ನೀವು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಒಂದು ಮಾತು ಹೇಳಿದ್ರೆ ನಾನೇ ಮದುವೆ ಮಾಡಿಸ್ತಿದ್ನಲ್ಲ ನಿನಗೆ, ಯಾಕೋ ಹೀಗೆ ಮಾಡಿದೆ ಅಂತ ಬೈತಾ ಇರ್ತಾರೆ. ಆ ಕಡೆ ಈ Shruthi ಏನು ಹೇಳ್ತಾಳೆ, ಈ ಆತ ಅಮ್ಮ ನೀವು 9 ತಿಂಗಳು ಹೊತ್ತಿರ್ತೀರಾ, ಆದರೆ ನಾನು ಪ್ರೀತಿಸಿದ್ದೀನಿ, ನಾನು ಹೃದಯದಲ್ಲಿಟ್ಟು ಪ್ರೀತಿಸಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೇಳಿದಾಗ ಅದು ತಪ್ಪಲ್ಲಮ್ಮ, ನೀವೇನು ಮದುವೆ ಮಾಡ್ಕೊಂಡಿರೋದೇ ತಪ್ಪು ಅಂತ ಹೇಳ್ತಾ ಇದ್ದೀರಲ್ಲಮ್ಮ ಅಂತ ಹೇಳ್ತಾ ಇರ್ತಾರೆ. ಆ ಕಡೆ Shruthi ಅವ್ರ ಅಪ್ಪ ಅಮ್ಮ ಬಂದ್ಬಿಟ್ಟು Shruthiಗೆ ಕಪಾಳಕ್ಕೆ ಬಾರಿಸ್ತಾರೆ. ಕಪಾಳಕ್ಕೆ ಬಾರಿಸ್ಬಿಟ್ಟು ಅವ್ರು ನೋಡಿ ಸರ್ ಇವನೇ ರವಿ, ರವಿ ಅಂದರೆ ಇವನೇ ನೋಡಿ, ಇವನು ಜೈಲಿಗೆ ಹಾಕಿ ಅಂತ ಹೇಳ್ತಾರೆ. ಆವಾಗ ಏಯ್ ಏನು ಮಾತಾಡ್ತಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ, ಅವ್ರನ್ನೇ ಜೈಲಿಗೆ ಹಾಕ್ತಾರೆ ಸರ್, ಇವರೆಲ್ಲ ಬಂದರು ನೋಡಿ ಸರ್, ಇವ್ರನ್ನ ಹಾಕಿ ನಮ್ಮಪ್ಪನ ಬಿಡಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏಯ್ ನಿಮ್ಮಂಥ ಕಜ್ಜಿ ನಾಯಿಗಳಿಗೆ ಎಲ್ಲ ಹಾಕಬೇಕು ಒಳಗಡೆ ಅಂತ ಹೇಳ್ಬಿಟ್ಟು ಇವರು Shruthi ಅವರಪ್ಪ ಹೇಳ್ತಾ ಇರ್ತಾರೆ. ಆವಾಗ ಸೂರ್ಯ ಅವರು ಇರೋ ಬರೋದೆಲ್ಲ ಬೇಗಗಳನ್ನ ಬೈತಾರೆ. ನಾಯಿ ಕಜ್ಜಿ ನಾಯಿ ಎಲ್ಲ ನಾಯಿಗಳು ನೀನೇ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಒಳಗೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಏಯ್ ಸುಮ್ಮನಿರು ಅಂತ ಹೇಳ್ಬಿಟ್ಟು ಪೊಲೀಸ್ ಹೇಳ್ತಾರೆ. ಪೊಲೀಸ್ ಹೇಳಿದಾಗ ಏನು ರೌಡಿಗಳ ಥರ ಆಡ್ತಾ ಇದ್ದೀರಾ, ನಾವು ಎಲ್ಲರೂ ಹೊಡಿಯೋಕ್ಕೆ ಹೋಗ್ತೀರಾ, ಬೈಯೋಕ್ಕೆ ಹೋಗ್ತೀರಾ, ಏನು ನೀವು ಎಷ್ಟು ರೌಡಿ ಥರ ಆಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಅವಂದಾಯ್ತು ಇವಾಗ ನಿಮ್ದಾಗುತ್ತೆ, ಅವಳ್ದು ಅಮ್ಮಂದಾಯ್ತು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಇವಾಗ ಏನಮ್ಮ ಏನು ನೀನು ಕಿಡ್ನಾಪ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನು ಕರೆ ನಿಜನಾ ಕಿಡ್ನಾಪ್ ಆಗಿದ್ದ ನೀನು ಅಂತ ಹೇಳ್ಬಿಟ್ಟು Shruthi ಅವ್ರನ್ನ ಕೇಳ್ತಾರೆ. ಇಲ್ಲ ಸರ್, ನಾವಿಬ್ಬರು ಮದುವೆ ಆಗಕ್ಕೆ ಹೋಗಿರೋದು ಸರ್, ಮದುವೆ ಆಗಿದ್ದೀವಿ, ಅದಕ್ಕೆಲ್ಲ ಕಾರಣನೇ ನಮ್ಮ ಅಪ್ಪ ನಮ್ಮಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ Shruthi ಅವರು. ಹೇಳೋಣ ಅಂದಮೇಲೆ ಏನಾಗುತ್ತೆ ಅಂದರೆ, ಇಲ್ಲ ಸರ್ ನಾವಿಬ್ಬರು ಮೇಜರು ಸರ್, ನಮ್ಮನ್ನು ಇವರು ಏನು ಮಾಡ್ತಾಯಿದ್ರು ಅಂದರೆ ಬೇರೆದವ್ರಿಗೆ ಕೊಟ್ಬಿಟ್ಟು ಮದುವೆ ಮಾಡ್ತಾಯಿದ್ರು, ನಾನು ಪ್ರೀತಿಸಿದ್ದೀನಿ ಅಂತ ಗೊತ್ತಿದ್ರೂ ಕೂಡ ಬೇರೆದವ್ರಿಗೆ ಕೊಟ್ಟು ಮದುವೆ ಮಾಡೋಕೆ ರೆಡಿ ಆಗಿದ್ರು ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವು ಸರ್ ಇವಳ ಮಾತೇನು ಕೇಳ್ತೀರಾ ಅಂತ ಹೇಳ್ಬಿಟ್ಟು Shruthi ಅವರಪ್ಪ ಅವಳನ್ನ ಎಳ್ಕೊಂಡು ಹೋಗೋಕೆ ರೆಡಿ ಆಗ್ತಾರೆ. ಅಷ್ಟು ಬಿಡು ಅಪ್ಪ ಬಿಡು ನನ್ನನ್ನು ಅಂತ ಹೇಳ್ಬಿಟ್ಟು ಬಿಡಿಸ್ಕೊಂಡು ಬರ್ತಾಳೆ. ಸರ್ ನೋಡಿ ಸರ್, ನಾವು ಮೇಜರು ಸರ್, ನಮಗೆ ಯಾರು ಇದನ್ನು ಮಾಡಬೇಡ ಅಂತ ಹೇಳಿ ಸರ್, ಇವ್ರಿಗೆ ಯಾವ ತೊಂದರೆನೂ ಕೊಡಬೇಡ ಅಂತ ಹೇಳಿ, ನಾವು ಮದುವೆ ಆಗಿದ್ದೀವಿ, ನಾವು ಇಷ್ಟಪಟ್ಟು ಏನು ಮಾಡಬೇಡ ಅಂತ ಹೇಳಿ ಸರ್, ಇವ್ರಿಗೆ ನಮ್ಮ ತಂಟೆಗೆ ಬರಬೇಡ ಅಂತ ಹೇಳಿ ಸರ್ ಅಂತ ಹೇಳ್ತಾರೆ. ಆವಾಗ Shruthi ಅವರ ಅಪ್ಪ ಅಮ್ಮ ಫುಲ್ ಶಾಕ್ ಆಗಿ ಒಬ್ರಿಗೊಬ್ರು ನೋಡ್ಕೊತಾ ಇರ್ತಾರೆ. ಇವಾಗ ಪೊಲೀಸ್ ಏನು ಹೇಳ್ತಾರೆ ಅಂದರೆ, ಏನು ಸರ್ ವಾಸುದೇವ ಸರ್, ನೀವೇನು ಹೇಳ್ತಾ ಇದ್ರಿ, ನಿಮ್ಮ ಮಗಳನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಬಟ್ ಇಲ್ಲಿ ನೋಡಿದ್ರೆ ನಿಮ್ಮ ಮಗಳು ಕಿಡ್ನಾಪ್ ಆಗಿಲ್ಲ, ನಾವೇ ಹೋಗ್ಬಿಟ್ಟು ಮದುವೆ ಆಗಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಏನು ಮಾಡೋದು ಸರ್ ಇವಾಗ, ಇದು ಯಾರು ಬಂದ್ರೂ ಏನು ಮಾಡೋಕ್ಕಾಗಲ್ಲ ಸರ್, ಯಾವ ಕೋರ್ಟ್ ಇದು ಮಾಡಿದ್ರೂ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಸೂರ್ಯ ಅವರು ಸರ್ ಇವ್ರು ಬಂದ್ರಲ್ಲ ಸರ್, ಇವಾಗ ನಮ್ಮ ಅಪ್ಪನ ಬಿಡಿ ಸರ್, ಬಿಟ್ಬಿಡಿ ಸರ್ ನಮ್ಮ ಅಪ್ಪನ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆವಾಗ ಓಕೆ PCಗೆ ಹೇಳ್ಬಿಟ್ಟು ಈ ಕಡೆ ರಂಗನಾಥ್ ಅವ್ರನ್ನ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದಾಗ ಬಂದ್ಬಿಟ್ಟು ಸಿಗ್ನೇಚರ್ ಮಾಡಿ ಅಂತ PC madam ಹೇಳ್ತಾರೆ. ಸಹಿ ಮಾಡೋಕ್ಕೆ ಇವರೆಲ್ಲರೂ ಮಾಡ್ತಾರೆ, ಸಿಗ್ನೇಚರ್ ಮಾಡ್ತಾರೆ. ಆವಾಗ ಏನು ಮಾಡ್ತಾರೆ, ರಂಗನಾಥ್ ಅವ್ರನ್ನ ರವಿ ಅವ್ರು ಬಂದ್ಬಿಟ್ಟು ಅಪ್ಪ ಪ್ಲೀಸಪ್ಪ ಕ್ಷಮಿಸಪ್ಪ ನನ್ನನ್ನು ಅಂತ ಕೇಳ್ಕೊತಾರೆ. ಆದರೂ ರಂಗನಾಥ್ ಅವರು ಓಯ್ ಹೋಗು ಅಂತ ಹೇಳ್ಬಿಟ್ಟು ಹಿಂಗೆ ಕೈ ಹಿಡಿದು ದಬ್ಬಿಡ್ತಾರೆ. ಅವ್ರು ಹೋಗ್ತಾರೆ ಮುಂದೆ. ಈ ಕಡೆ ಸೂರ್ಯ ಅವ್ರು ಲಾಸ್ಟಲ್ಲಿ ಹೋಗ್ತಾ ಇರ್ತಾರೆ. ರವಿ ಮತ್ತೆ ಬಂದ್ಬಿಟ್ಟು ಅಣ್ಣ ನಂದೇನು ಅವ್ರದ್ದೇನು ತಪ್ಪಿಲ್ಲ ಅಣ್ಣ, ಅತ್ತಿಗೆದೇನು ತಪ್ಪಿಲ್ಲ ಅಣ್ಣ, ನನ್ಗೆ ಶಿಕ್ಷೆ ಕೊಡು, ಆದರೆ ಅತ್ತಿಗೆಗೆ ಏನು ಮಾಡಬೇಡ ಅಣ್ಣ ಅಂತ ಹೇಳ್ತಾರೆ. ನೀನು ಇನ್ಮೇಲೆ ನನ್ನ ಮುಖನೇ ತೋರಿಸ್ಬೇಡ ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರು ಹೇಳಿ ಅವನನ್ನು ದಬ್ಬಿಟ್ಟು ಹೋಗ್ತಾರೆ ಹೊರಗಡೆ. ಈ ಕಡೆ ಮೀನಾನು ಅವ್ರ ಹಿಂದೆನೇ ಹೋಗ್ತಾಳೆ. ಮತ್ತು ರವಿ ಇವರೆಲ್ಲ ಹಿಂದೆನೇ ಬರ್ತಾ ಇರ್ತಾರೆ. ಸೂರ್ಯ ಮತ್ತೆ ಹಿಂದೆ ನೋಡಿದಾಗ ರವಿ ಅವ್ನ ಹಿಂದೆನೇ ಬರ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆ ನೋಡಿ.